karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಟಿ ನರಸೀಪುರ ಪಟ್ಟಣ ಪೊಲೀಸ್ ಠಾಣೆಗೆ ನೂತನವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಪತ್ರಿಕಾ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವುದು ನನ್ನ ಮೊದಲ ಆದ್ಯತೆ. ಜಿಲ್ಲಾ ವ್ಯಾಪ್ತಿಯಲ್ಲಿ ರೌಡಿಸಂ ಮತ್ತು ಜೂಜಾಟ ತಡೆಯುವುದು, ಜಿಲ್ಲೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳನ್ನು ನಡೆಯದಂತೆ ಜಾಗೃತೆ ವಹಿಸಲಾಗುವುದು ಎಂದರು. ಟಿ ನರಸೀಪುರ ಟೌನ್ ಮತ್ತು ಪ್ರವಾಸಿ ತಾಣಗಳಾದ ತಲಕಾಡು, ಸೋಮನಾಥಪುರ, ಮೂಗೂರು, ಬನ್ನೂರು ಸೇರಿದಂತೆ ಹಲವು ಸೂಕ್ಷ್ಮ ಪ್ರದೇಶಗಳ ಬಗ್ಗೆ ಹೆಚ್ಚಿನ ನಿಗಾ ವಹಿಸಲಾಗುವುದು. ಪ್ರವಾಸಿ ತಾಣಗಳಿಗೆ ಅವಶ್ಯಕತೆಗೆ ತಕ್ಕಂತೆ ಸಿಬ್ಬಂದಿಗಳನ್ನು ನಿಯೋಜಿಸಲಾಗುವುದು. ವಾಹನ ಚಾಲಕರು ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಇದರಿಂದ ಪ್ರಾಣಾಪಾಯ ತಪ್ಪಿದೆ ಎಂದರು.
ಜನರಲ್ ಆಗಿ ಯಾವ ಥರ ಕೇಸಸ್ ಇದಾವೆ ಇಲ್ಲಿ ಮತ್ತು law and order point of view ಏನೇನು ಇಂಪಾರ್ಟೆಂಟ್ ಇದೆ, ಅದ್ರ ಬಗ್ಗೆ ಎಲ್ಲ ನೋಡ್ತಾ ಇದ್ದೀವಿ. ಭಾಳಷ್ಟು ಕಡೆ ನೋಡಿದಾಗ ಸ್ವಲ್ಪ ಶಾರ್ಟೇಜ್ ಆಫ್ ಸ್ಟಾಫ್ ಅಂತ ಭಾಳ ಇದೆ. ಶಾರ್ಟ್ ಸ್ಟಾಫ್ ಶಾರ್ಟೇಜ್ ಇರೋದ್ರಿಂದ ಕೆಲವು ಕಡೆ ಕಳ್ಳತನ ಪ್ರಕರಣಗಳು, ನೈಟ್ ರೌಂಡ್ ಸಿಬ್ಬಂದಿಗಳು ಕಡಿಮೆ. ಏನಾಗ್ತಾ ಇದೆ, ಪ್ರಮೋಷನ್ ನಾವು ಮೇಲೆ ರಿಟೈರ್ಡ್ ಆದಂಗೆ ಆದಂಗೆಲ್ಲ ಪ್ರಮೋಷನ್ ಕೊಡ್ತೀವಿ. ಬಟ್ ಪ್ರಮೋಷನ್ ಕೊಟ್ಟ ಮೇಲೆ ಕಾನ್ಸ್ಟೇಬಲ್ ಲೆವೆಲಲ್ಲಿ ಕಡಿಮೆ ಆಗ್ತಾ ಇದೆ. ಮೇಲೆ ಮೇಲೆ ಎಲ್ಲ ಸಿಬ್ಬಂದಿಗಳು ತುಂಬಬೇಕಂತ ತುಂಬ್ತೀವಿ. ಕಾನ್ಸ್ಟೇಬಲ್ ಲೆವೆಲಲ್ಲಿ ಆಗ್ಬೇಕಾದ್ರೆ ರಿಕ್ರೂಟ್ಮೆಂಟು ಆಗಿದೆ ಲಾಸ್ಟ್ ಟೈಮ್. ಆದರೂ ಟ್ರೈನಿಂಗ್ನಲ್ಲಿ ಸ್ವಲ್ಪ ಜನ ಇದ್ದಾರೆ. ಮತ್ತೆ ಈಗ ಸುಮಾರು ನೂರೈವತ್ತು ಹೆಚ್ಚು ವೇಕೆನ್ಸಿ ಇದೆ. ಹೌದು, ಆದಷ್ಟು ವೇಕೆನ್ಸಿಯ ಏನಾದರೂ ತುಂಬಿದರೆ ಸೊ ಹೆಚ್ಚಿನ ರೀತಿಯಲ್ಲಿ ನಾವು ಪರಿಣಾಮಕಾರಿಯಾಗಿ ನೈಟ್ ರೌಂಡ್ ಇರ್ಬೋದು, ಬೀಟ್ ಇರ್ಬೋದು ಕಳಿಸ್ಬೋದು. ಸೊ ಇದ್ದಿದ್ರಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ನಮ್ಮದು ಫಸ್ಟ್ ಪ್ರಯಾರಿಟಿ ಅಂದರೆ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದು. ಯಾವುದೇ ಕಾರಣಕ್ಕೂ ರೌಡಿಸಮ್ ಆಗಲಿ, ಅಕ್ರಮ ಚಟುವಟಿಕೆಗಳಾಗಲಿ ಅಂತ ಯಾವುದೂ ಅವಕಾಶ ಕೊಡಬಾರದು ಅಂತೇಳಿ ಸತತವಾಗಿ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನು ಇಸ್ಪೀಟು ಇಂಥವು ಏನಿಲ್ಲವೆ ಅಂಥದನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾನು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀನಿ. ಅದನ್ನು ಹೊರತುಪಡಿಸಿ ಠಾಣೆಗಳಲ್ಲಿ ಕೆಲವೊಂದು ಕೇಸ್ಗಳು ಬಹಳಷ್ಟು ಪೆಂಡಿಂಗ್ ಇದ್ದಾವೆ, ತನಿಖೆಯಲ್ಲಿದ್ದಾವೆ. ನಾವು ಅದನ್ನು ಮುಗಿಸ್ಲಿಕ್ಕೆ ಹೇಳಿದ್ದೀವಿ. ಹೈಯೆಸ್ಟ್ ನಮ್ಮ ಜಿಲ್ಲೆಯಲ್ಲಿನೇ ಹೈಯೆಸ್ಟ್ ಕೇಸ್ಗಳು ತನಿಖೆಯಲ್ಲಿ ಬಾಕಿ ಇದ್ದಿದ್ದು ಇದೇ ಸ್ಟೇಷನ್. ಸೊ ಅದನ್ನು ಮುಗಿಸ್ಲಿಕ್ಕೆ ಹೇಳಿದ್ದೀವಿ. ಮತ್ತು ಡಿಸ್ಕಷನ್ ಮಾಡ್ತಾ ಇರುವಾಗ ಸ್ಟೇಷನ್ ವ್ಯಾಪ್ತಿ ದೊಡ್ಡದೇ ದೊಡ್ಡದಿದೆ ಅಂತೇಳಿ ಹಿಂದೆ ಸೋಸ್ಲೆಯಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಮಾಡ್ಬೇಕಂತೇಳಿ ಪ್ರಸ್ತಾಪವನ್ನು ಎಲ್ಲ ಕಳಿಸಿದ್ರು. ಸ್ವಲ್ಪ ಆ ಪ್ರಸ್ತಾವನೆಯನ್ನ ಮತ್ತೆ ಮರುಪರಿಶೀಲಿಸಿ ನಾವು ಮತ್ತೆ ಏನಾದ್ರು ಚೇಂಜಸ್ ಮಾಡೋದು ಮಾಡಿ ಬನ್ನೂರನ್ನ ಮತ್ತು ಟಿ ನರಸೀಪುರನ ಕೆಲವು ಭಾಗಗಳನ್ನು ಸೇರಿಸಿ ಒಂದು ಹೊಸ ಪೊಲೀಸ್ ಠಾಣೆಗೆ ಅದು ಪ್ರಪೋಸಲ್ ಮತ್ತೆ ನಾವು ಕಳಿಸ್ತೀವಿ. ಟ್ರಾಫಿಕ್ ಬಗ್ಗೆ ಕೇಳಿದ್ರು. ಟ್ರಾಫಿಕ್ ಇದು ಸದ್ಯಕ್ಕೆ ನೋಡೋಣ ಅಂತೇಳಿ ಹೇಳಿದ್ದಾರೆ. ಅದರಲ್ಲಿ ಟ್ರಾಫಿಕ್ ಅಥವಾ ಸೋಸಲೆ ಎರಡರಲ್ಲಿ ಒಂದು ಡಿಸೈಡ್ ಮಾಡಬೇಕಾಗ್ತದೆ. ಸೊ ಸದ್ಯಕ್ಕೆ ಯಾವ್ದಾವ್ದು ಅವಶ್ಯಕತೆ ಇದೆ ಅದ್ರ ಬಗ್ಗೆ ಒಂದು ಪ್ರಸ್ತಾವನೆ ಕಳಿಸ್ತೀವಿ. ಸೊ ಇಷ್ಟು ಬಿಟ್ಟರೆ ಇನ್ನು ಮಾಮೂಲಿಯಾಗಿ ಏನು ಸಿಬ್ಬಂದಿಗಳ ವೆಲ್ಫೇರ್ ಇದೆ, ಅದನ್ನು ಸಹಿತ ನಾವು ಮಾಡಲಿಕ್ಕೆ, ಮತ್ತು ಕೆಲವೊಬ್ಬರು ಸಿಬ್ಬಂದಿಗಳು ಟ್ರಾನ್ಸ್ಫರ್ಗಳನ್ನ ಕೇಳ್ತಾ ಇದ್ದಾರೆ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಅಂತೇಳಿ. ಅದನ್ನು ಸಹಿತ ನಿಯಮಾನುಸಾರ ಪರಿಶೀಲನೆ ಮಾಡ್ತೇವೆ. ಸೊ ಇಷ್ಟು ನಮ್ಮ ಕೆಲಸ. ಹೊಸದಾಗಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಮತ್ತು ಹೊಸದಾಗಿ ಏನಾದರೂ ಇದ್ದರೆ ಸದ್ಯ ಸ್ವಲ್ಪ ಏರಿಯಾ ಯಾವ ಯಾವ ರೀತಿ ಇದೆ, ಯಾವ ರೀತಿ ವಾತಾವರಣ ಇದೆ ಅಂತ ತಿಳ್ಕೊಂಡು ಮುಂದಿನ.